ಅಲ್ಲಿ ರಿಯಲ್ ಬೆಂಗಳೂರು ಅಂತ ಪೇಜ್ ಇದೆ, ಯೂಟ್ಯೂಬಲ್ಲಿ Raitha Okkaliga ಅಂತ ಇದೆ.
ನಾಡು ಕರುನಾಡು ಎಲ್ಲ ನಿನ್ನದು.
ನಿಮ್ಮ ಹೆಸರು?
ಹನುಮಂತ.
ಎಲ್ಲಿ ಅವರು ಬ್ರೋ ನೀವು?
ನಾವು ರಾಯಚೂರು.
ರಾಯಚೂರು.
ಹ್ಞೂ.
ಏನಕ್ಕೋಸ್ಕರ ಬಂದಿದ್ದೀರಾ?
ಇಲ್ಲಿ ಬಿ ಎಸ್ ಎಫ್ ರ್ಯಾಲಿ ಇತ್ತು, ಅದಕ್ಕೆ ಬಂದ್ವಿ.
ಬಿ ಎಸ್ ಎಫ್ ರ್ಯಾಲಿನಾ?
ಹ್ಞೂ.
ಯಾವಾಗ ಅಪ್ಲಿಕೇಶನ್ ಹಾಕಿದ್ರಿ?
ಇದು ಹಾಕ್ಬಿಟ್ಟು ನವಂಬರ್ದಲ್ಲಿ ಹಾಕಿದ್ದೀವಿ ರೀ.
ಹಾಂ,
ಇವಾಗ ಕರೆದಾರೆ ಫಿಸಿಕಲ್.
ಫಿಸಿಕಲಿ ಕರೆದಿದ್ರಾ?
ಹ್ಞೂ.
ಫಿಸಿಕಲ್ ಹೆಂಗಿದೆ ಬ್ರೋ? ನೀವು ಹೋಗಿದ್ರಲ್ಲ, ಅಟೆಂಡ್ ಮಾಡಿದ್ರಲ್ಲ, ನಿಮ್ಗೆ ಹೆಂಗೆ ಅನ್ಸುತ್ತೆ?
ಅಟೆಂಡ್ ಮಾಡಿ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಆತಿತ್ತು ಅನ್ನಿಸ್ತು.
ಹಾಂ, ಇವಾಗ ದೇಶ ಸೇವೆನೇ ಮಾಡಬೇಕು ಅಂತ ಏನು ಕೊಟ್ಟಿದ್ದೀರಾ? ಅದು ಏನಕ್ಕೆ ನಿಮಗಿದು?
ದೇಶ ಕಾಯೋದು ಸಣ್ಣಕ್ಲಿಂದ ಇಷ್ಟ. ಸೇನೆ ಆಗ್ಬೇಕು, ಸೈನಿಕ ಆಗ್ಬೇಕಂದು ಡ್ರೀಮ್ ಇತ್ತು, ಅದರ ಸಲುವಾಗಿ ಬಂದ್ವಿ.
ಏನು ಓದಿರೋದು ನೀವು?
B S C.
B S C.
ಹ್ಞೂ.
ಈಗ ಡಿಗ್ರಿ ಮಾಡಿ ಬೇರೆ ಜಾಬ್ಗಳೆಲ್ಲ ಸೇರ್ಕೋಬೋದು, ಏನೋ ಒಂದು ಕೆಲಸಗಳು ಮಾಡ್ಬೋದು, ಬಟ್ ದೇಶ ಸೇವೆನೇ ಬೇಕು ಅಂತ ಏನಕ್ಕೋಸ್ಕರ?
ನಮ್ಮ ಫಾದರ್ ಎಲ್ಲ ರೀ ಫಾರ್ಮರ್ಸ್ ರೀ. ಅವರು ಕಷ್ಟಪಟ್ಟು ನೋಡಿ ನಾವು ಅವ್ರ ಕಷ್ಟ ನಮ್ಗೆ ಬರಬಾರ್ದು ಅಂತ ನಮ್ಮನ್ನೆಲ್ಲ ಕಾಲೇಜಿಗೆ ಓದಿಸಿ ಇಂಥ ಇಂಟರ್ವ್ಯೂಕ್ಕೆಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ.
ಓದಿರೋದು ನೀವು?
B S C.
B S C.
ಹ್ಞೂ.
ಈಗ ಡಿಗ್ರಿ ಮಾಡಿ ಬೇರೆ ಜಾಬ್ಗಳೆಲ್ಲ ಸೇರ್ಕೋಬೋದು, ಏನೋ ಒಂದು ಕೆಲಸಗಳು ಮಾಡ್ಬೋದು, ಬಟ್ ದೇಶ ಸೇವೆನೇ ಬೇಕು ಅಂತ ಏನಕ್ಕೋಸ್ಕರ?
ಸಣ್ಣಲ್ಲಿಂದ ಒಂದು ಡ್ರೀಮ್ ಇತ್ತು, ಸ ಅಚೀವ್ ಮಾಡ್ಬೇಕಂತ ಸಣ್ಣ ಆಸೆ ಇತ್ತು.
ಹಾಂ ಹಾಂ ಇವಾಗ ನಿಮ್ಮ ಸೆಲೆಕ್ಷನ್ ಇತ್ತಲ್ಲ, ಒಳಗಡೆ ಹೆಂಗೆ ಅನ್ನಿಸ್ತು ನಿಮಗೆ?
ಚಲೋ ಅನಿಸ್ತು ರೀ.
ಹಾಂ, ನಿಮ್ಮ ಸೆಲೆಕ್ಷನ್ ಆಯಿತಾ?
ಆಗಿಲ್ಲ ರೀ.
ಆಗಿಲ್ವಾ? ಏನಕ್ಕೋಸ್ಕರ?
ಜಸ್ಟ್ ಜಸ್ಟ್ ಏಳು ಸೆಕೆಂಡ್ ಹೇಳಿ ಹೋಯ್ತು ರೀ.
ಯಾವುದ್ರಲ್ಲಿ ಹೋಯ್ತು? ಏಳು ಸೆಕೆಂಡಲ್ಲಿ ರನ್ನಿಂಗಲ್ಲಿ.
ಹ್ಞೂ, ರನ್ನಿಂಗ್.
ಹೌದಾ ಬ್ರೋ, ಒಳ್ಳೇದಾಗಲಿ ಫ್ಯೂಚರಲ್ಲಿ. ನೆಕ್ಸ್ಟು ಮತ್ತೆ ಅಪ್ಲಿಕೇಶನ್ ಹಾಕಿ. ಎಷ್ಟು ವರ್ಷದ ತನಕ ಅಪ್ಲಿಕೇ ಏಜ್ ಲಿಮಿಟ್ ಇದೆ?
ಏಜ್ ಲಿಮಿಟು ಎಸ್ ಟಿ ಎಸ್ ಸಿಗೆ ರಿಲ್ಯಾಕ್ಸೇಷನ್ ಇದೆ.
ಹಾಂ
ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ತಾನೆ.
ಹಾಂ ನಿಮ್ಗೆ ಇನ್ನೂ ಟೈಮ್ ಇದೆಯಾ?
ಹಾಂ, ಟೈಮಿಗೆ.
ನೆಕ್ಸ್ಟು ಟ್ರೈ ಮಾಡಿ. ಆಯ್ತವ್ರಲ್ವಾ, ಆ ಸೈನಿಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೈನಿಕರು ಎಂಥ ಕಷ್ಟ ಬಂದ್ರೆ ಏನ ಹಿಂಜರಿಯೋರಲ್ಲ ರೀ.
ಹಾಂ
ನಮ್ಮದೆಲ್ಲ ಬರಡು ಭೂಮಿಗಳು ಆ ಕಡೆ ಎಲ್ಲ ಜಾಸ್ತಿ ವ್ಯವಸಾಯ ಆದ್ಯತೆ ಇಲ್ಲ.
ಹಾಂ ಹಾಂ
ಏನಾದರೂ ಮಾಡ್ಬೇಕಂದ್ರೆ ಈ ಕಡೆ ಬೆಂಗಳೂರು ದುಡಿಯಾಕೆ ಬರ್ತಾರೆ.
ಹಾಂ ಬೆಂಗಳೂರಿಗೆ ಬರಬೇಕು.
ಬೆಂಗಳೂರಿಗೆ ಬರ್ಬೇಕು ಏನಾನ ಜಾಬ್ ಕೆಲಸ ಎಲ್ಲ.
ಹಾಂ
ನಮ್ಮೂರಿಂದ ಜಗ್ಗಿ ವಲಸೆ ಬಂದಾರೆ ಈ ಕಡೆ ಎಲ್ಲ ದುಡಿಯಾಕೆ.
ಹಾಂ ಇಲ್ಲಿ ಲೈಫ್ ಸ್ಟೈಲು ಹೆಂಗೆ ಅನ್ಸುತ್ತೆ ನಿಮಗೆ ಇಲ್ಲಿ ನೋಡಿದರೆ?
ಇಲ್ಲಿ ಎಲ್ಲ ಬ್ಯುಸಿ ಲೈಫ್ ಸ್ಟೈಲ್ ರೀ ಎಲ್ಲ.
ಹಾಂ,
ಒಂದು ಸೆಕೆಂಡ್ ಸೆಕೆಂಡ್ ಎಲ್ಲ ಬ್ಯುಸಿ ಇರ್ತಾರೆ.
ಬೆಂಗಳೂರು ಚಂದ ಅಂತೀರಾ?
ಚಂದನಕ್ಕೆ ಏನೇನು ರೀ, ನೋಡಕ್ಕೆ ಚಂದ, ಜೀವನ ಮಾಡೋಕೆ ಕಷ್ಟ ಇದೆ.
ಹಾಂ ಹಾಂ ತಾಯಿ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ತಂದೆ ತಾಯಿ ಎಲ್ಲ ಫಾರ್ಮರ್ಸು, ನಮ್ಮ ಬ್ರದರ್ಸ್ಗಿನ ಫಾರ್ಮರ್ಸ್ ಇದ್ದಾರೆ ರೀ.
ನಿಮ್ಮ ಅಣ್ಣ ಎಲ್ಲ ರೈತರೇ?
ಹ್ಞೂ, ರೈತರೇ ಇದ್ದಾರೆ ರೀ.
ಹಾಂ, ರೈತರ ಬಗ್ಗೆ ಏನಾದರೂ, ಇವತ್ತಿನ ರೈತರು ಇವಾಗ ಕಷ್ಟ, ಎಷ್ಟೇ ಕಷ್ಟಪಟ್ರು ಕೊನೆಗೆ ಇವಾಗ ರೈತರ ಜೀವನ ಕಷ್ಟನೇ.
ಹೌದು.
ಅದ್ರ ಬಗ್ಗೆ ಇವಾಗ ನೀವು ರೈತರು ಫ್ಯಾಮಿಲಿ ಇರ್ತೀರಾ, ನೀವು ಹೊಲದಲ್ಲೆಲ್ಲ ಕೆಲಸ ಮಾಡಿರ್ತೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಫಾದರ್ ಎಲ್ಲ ರೀ ಫಾರ್ಮರ್ಸ್ ರೀ. ಅವರು ಕಷ್ಟಪಟ್ಟು ನೋಡಿ ನಾವು ಅವ್ರ ಕಷ್ಟ ನಮ್ಗೆ ಬರಬಾರ್ದು ಅಂತ ನಮ್ಮನ್ನೆಲ್ಲ ಕಾಲೇಜಿಗೆ ಓದಿಸಿ ಇಂಥ ಇಂಟರ್ವ್ಯೂಕ್ಕೆಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ.
ಹಾಂ, ಇವಾಗ ನೀವು ಸೆಲೆಕ್ಷನ್ ಆದರೆ, ಇವಾಗ ನೆಕ್ಸ್ಟು ಅಪ್ಲಿಕೇಶನ್ ಹಾಕಿ ಸೆಲೆಕ್ಷನ್ ಆದರೆ ಖುಷಿ ಆಗುತ್ತೆ ನಿಮಗೆ?
ಖುಷಿ ಆಗ್ತದೆ ರೀ.
ಹಾಂ, thank you bro.